ಎಲ್ರಿಗೂ ನಮಸ್ಕಾರ. ಒಂದ್ ಒಳ್ಳೆ ಪಿಕ್ಚರ್ ನೋಡಿದೆ,
ಏ ಏನ್ರಿ ಮುರಳಿ, ನಮ್ಮನ್ನ ಬಿಟ್ಟು ಯಾಕೆ ಎಲ್ಲ ಒಟ್ಟಿಗೆ ಮಾತಾಡೋಣ?
ಬಹಳ ತುಂಬಾ ಚೆನ್ನಾಗಿದೆ. ಸರಿ ಬಂದ್ಬಿಡಿ ಹಂಗ್ರೆ,
ಎಲ್ಲ ಒಟ್ಟಿಗೆ ಪಿಕ್ಚರ್ ನೋಡಿದ್ವಿ, ಒಟ್ಟಿಗೆ ಮಾತಾಡ್ತೀವಿ.
ಬಂದ್ಬಿಡಿ ಬಂದ್ಬಿಡಿ ಬಂದ್ಬಿಡಿ.
ಬನ್ನಿ ಬನ್ನಿ, ಪ್ಲೀಸ್ ಕಮ್, ಬನ್ರಿ ಸಾಕು.
ಅದಕ್ಕೆ ಬೇರೆ ಮೆಟೀರಿಯಲ್ ಬೇಕಲ್ಲ.
ಮೆಟೀರಿಯಲ್ ಬೇಗ ಸಿಗುತ್ತೆ ಇವಾಗ.
ಹಾ, ಸಖತ್ತಾಗಿದೆ ಪಿಕ್ಚರ್. ನಿಮಗೇನ್ ಅನ್ಸುತ್ತೆ ಸರ್?
ಸೂಪರ್.
ಸೂಪರ್, ಅದ್ಭುತ,
ನನ್ನ ಪ್ರಕಾರ ಒಂದೊಂದು ಡೀಟೇಲ್ ಆಗಿ ಹೇಳ್ತೀನಿ. ಡೈಲಾಗ್ ರೈಟರ್ ಇಂದ, ಸ್ಕ್ರೀನ್ ಪ್ಲೇ ಇಂದ, ಡೈರೆಕ್ಟ್ ಪರ್ಫಾರ್ಮೆನ್ಸ್ ಇಂದ, ಸ್ಟೋರಿ ಸೆಲೆಕ್ಷನ್ ಇಂದ ಎಲ್ಲ ಸೂಪರ್. ಎಕ್ಸ್ಟ್ರಾರ್ಡಿನರಿ ಸಿನಿಮಾ. ಎಲ್ಲರಿಗೂ ಅವಾರ್ಡ್ ಬರ್ಬೇಕು ಈ ಸಿನಿಮಾ, ಖಂಡಿತ ಬರ್ಬೇಕು.
ಬರ್ಲೇಬೇಕು ನಿಜವಾಗ್ಲೂ.
ಇಲ್ಲೇ ಇದೆ ಡೈರೆಕ್ಟರ್, ಸೂಪರ್ ಗುರು,
ವಂಡರ್ಫುಲ್ ಜಾಬ್ ನಿಜವಾಗ್ಲೂ ಸಖತ್.
Congratulations.
ವಂಡರ್ಫುಲ್ ವಂಡರ್ಫುಲ್, ಏನ್ ಮಾತಾಡಂಗಿಲ್ಲ.
ಇದು ಸೂಪರ್ ಫಿಲಮ್, ಸಖತ್ ಫಿಲಮ್. ಎಲ್ರು ನೋಡಿ ಅಂತ ರೆಕಮೆಂಡ್ ಮಾಡ್ತಾ ಇದ್ವಿ. Thank you.
Fantastic, fantastic performances.
ಅದ್ಭುತವಾದ ಸಿನಿಮಾ,
ನೀವು ಮಾತಾಡಿ.
ಅದ್ಭುತವಾದ ಸಿನಿಮಾ. ಟೆಕ್ನಿಕಲಿ, ಪರ್ಫಾರ್ಮೆನ್ಸ್ ವೈಸ್, ಪ್ರತಿಯೊಬ್ಬರು ಪರ್ಫಾರ್ಮೆನ್ಸ್ ಆಗಲಿ, ಮ್ಯೂಸಿಕ್ ಆಗಲಿ, ಎಲ್ಲಾನು ತುಂಬಾ ಚೆನ್ನಾಗಿದೆ. ಅಂಡ್ ದರ್ಶನ್ ಸರ್ನ ಈ full potential, full throttle performance ಅಲ್ಲಿ ನೋಡಿ ಬಹಳ ದಿವಸ ಆಗಿತ್ತು. ಅದ್ಭುತವಾಗಿದೆ. ಇದೊಂದು ಅಂದ್ರೆ ಅವ್ರ ಫ್ಯಾನ್ಸ್ ಒಂದು ಹಬ್ಬ ಅಂಡ್ ಕನ್ನಡ ಸಿನಿಮಾಗೆ ಒಂದು ದೊಡ್ಡ ದೊಡ್ಡ ಸಿನಿಮಾ.
ನಮ್ಮ ಕನ್ನಡ ಸಿನಿಮಾ ಅಂತ ಹೇಳ್ಬೇಕಾದ್ರೆ ನನಗೆ ತುಂಬಾ ಹೆಮ್ಮೆ ಆಗುತ್ತೆ. Because ಅಷ್ಟು ಚೆನ್ನಾಗಿ ಬಂದಿದೆ ಸಿನಿಮಾ. ಪ್ರತಿಯೊಂದು every all the emotions ನೋಡೋದಕ್ಕೆ ಆಗ್ತಿಲ್ಲ. Everything it will take you through all the emotions ಅಂತ ಹೇಳ್ಬೋದು ಈ ಸಿನಿಮಾ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಸಿನಿಮಾ. ನಮ್ಮೆಲ್ರಿಗೂ ತುಂಬಾ ಇಷ್ಟ ಆಗಿದೆ. Especially I think one of Darshan ಅವ್ರದ್ದು ಬೆಸ್ಟ್ ಪರ್ಫಾರ್ಮೆನ್ಸಸ್, ಬೆಸ್ಟ್ ಮೂವೀಸ್ ಅಂತ ಹೇಳ್ಬೋದು. And of course Aradhana's debut extraordinary. ತುಂಬಾ ಚೆನ್ನಾಗಿ ಕಾಣಿಸ್ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಎಲ್ಲರೂ. ಅಂಡ್ ಕಂಗ್ರ್ಯಾಚುಲೇಷನ್ಸ್ ಟು ತರುಣ್ ಅವರು. Wonderful direction, wonderful performance, extraordinary movie. And ಎಲ್ಲರೂ ಥಿಯೇಟರ್ಸ್ಗೆ ಬಂದು ಖಂಡಿತ ನೋಡಿ ನೋಡ್ತಾ ಇದ್ದೀರಾ. And we are all overwhelmed. Thank you.
ನಮಸ್ತೆ. ಬಹಳ ದಿನಗಳ ಕಾಲ ನೆನಪುಳಿಯುವಂತಹ ಒಂದು ಪರಮಾದ್ಭುತ ಸಿನಿಮಾ kaatera. ದರ್ಶನ್ ಸಾಹೇಬರು ದನಿ, ನಾನು ಅವರ ನಟನೆಗೆ ಅವ್ರ ನಟನೆಗೆ ಅಭಿಮಾನಿ. ಆ ದನಿ ಕೇಳಿ ಬೆಚ್ಚ ಬಿದ್ಬಿಟ್ವಿ ಇವತ್ತು. ನೀವು ಒಂದು ನಿರ್ದೇಶನ ಅಂದ್ರೆ ಏನು, ಒಂದು ಪ್ರೊಡಕ್ಷನ್ ಹೌಸ್ ಹೆಂಗಿರ್ಬೇಕು ಅನ್ನೋದಕ್ಕೆ ತರುಣ್ ಸುಧೀರ್ ಅವರ ಕೆಲಸನ ಮತ್ತೆ ರಾಕ್ಲೈನ್ ವೆಂಕಟೇಶ್ ಅವರ ಕೆಲಸನ ನೋಡ್ಬೇಕು. ಮತ್ತೆ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಶ್ರೀಯುತ ಕೆಲಸ, ಇಡೀ ಚಿತ್ರತಂಡದ ಕೆಲಸ, ಕಥೆ, ಸ್ಕ್ರೀನ್ ಪ್ಲೇ, ಬರವಣಿಗೆ ಎಲ್ಲದೂ ಸೇರ್ಕೊಂಡೊಂದು ಪರಮಾದ್ಭುತ ಕಮರ್ಷಿಯಲ್ ಪ್ಯಾಕೇಜ್. ಆ ಅಂತಿಮವಾಗಿ ದರ್ಶನ್ ಸಾಹೇಬ್ರಿಗೆ ಒಂದು ರಾಯಲ್ ಸಲ್ಯೂಟ್. ನಾನು ಅವರ ಹಲವಾರು ವಿಷಯಗಳಿಗೆ ಅಭಿಮಾನಿ, ಬಟ್ ನಟನೆ ಈ ಈ ಸಿನಿಮಾ ನೋಡಿದ್ರೆ ಗೊತ್ತಾಗತ್ತೆ ನಿಮ್ಗೆ ಅದು ಏನು, ಅವ್ರದ್ದೊಂದು ಎಕ್ಸಾಂಪಲ್ ತರ ಆಕ್ಟ್ ಮಾಡ್ಬಿಟ್ಟಿದ್ದಾರೆ. ಬಹಳ ದಿನಗಳ ಕಾಲ ನೆನಪುಳಿಯುತ್ತೆ, ಹೆಚ್ಚಿಗೆ ಹೇಳಕ್ಕಾಗಲ್ಲ ಸಿನಿಮಾ.